ನೆಚ್ಚಿನ ಪೂಜ್ಯ ಗುರುಗಳು, ನಡೆದಾಡುವ ದೇವರು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು, ನಮ್ಮೆಲ್ಲರ ಆರಾಧ್ಯ ದೇವರಾದಂಥ ಪರಮಪೂಜ್ಯ ಚನ್ನಬಸವ ದೇವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ. ಈ ಜಯಂತ್ಯೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಚನ್ನವೀರ ಸ್ವಾಮಿಗಳು ಹೂವಿನ ಸಿಗ್ಲಿ ಅವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಶತಾಯುಷಿಗಳಾದಂಥ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರಿಗೆ ಸ್ಮರಿಸಿ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಚನ್ನ ಬಸವೇಶ್ವರ ಪದವಿ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರು ಪ್ರಾಚಾರ್ಯರಾದಂಥ ಮಾನ್ಯ ಬಂಡೆಯವರಿದ್ದಾರೆ. ಇನ್ನೋರ್ವ ನಿವೃತ್ತ ಪ್ರಾಚಾರ್ಯರಾದಂಥ ಮಾನ್ಯ ನುಚ್ಚಾರವರಿದ್ದಾರೆ. ಸಾಹಿತಿಗಳಾದಂಥ ಶ್ರೀ ರಘುವಂಶ್ ಭಾತಮ್ರ ಅವರಿದ್ದಾರೆ. ಮತ್ತೆ ವಿಶೇಷವಾಗಿ ನಮ್ಮ ತಂದೆಯವರಿಗೆ ಅತ್ಯಂತ ಆಪ್ತರಾದಂಥ ಲಿಂಗೈಕ್ಯ ಬಾಬುರಾವ್ ಬಿರಾದರ್, ನಮ್ಮ ಕಾಲೇಜಿನ ಭೀಮಣ್ಣ ಖಂಡ್ರೆ ತಾಂತ್ರಿಕ ಮಹಾವಿದ್ಯಾಲಯದ ರಿಜಿಸ್ಟ್ರಾರ್ ಅವರು, ದಿವಂಗತ ಬಾಬುರಾವ್ ಅವರ ಪುತ್ರರಾದಂಥ ಗಿರೀಶ್ ಅವರಿದ್ದಾರೆ. ಮತ್ತೆ ನಮ್ಮ ತಂದೆಯವರ ಇನ್ನೋರ್ವ ಆತ್ಮೀಯರಾದಂಥ ಆಪ್ತರಾದಂಥ ಬೆಳಗಾವದಲ್ಲಿ ಹಸಿರು ಪತ್ರಿಕೆ ಅಲ್ಲ, ಹಸಿರು ಕ್ರಾಂತಿ ಪತ್ರಿಕೆ ಸಂಪಾದಕರು, ನಮ್ಮ ತಂದೆಯವರ ಎಲ್ಲ ಹೋರಾಟದಲ್ಲಿ ಭಾಗವಹಿಸಿದಂಥವರು ಕಲ್ಯಾಣರಾವ್ ಮುಚಳಂಬೆ ಅವರು. ಅವರು ಇವತ್ತು ನಮ್ಮ ಮಧ್ಯದಲ್ಲಿಲ್ಲ. ಅವರ ಸುಪುತ್ರರಾದಂಥ ಶ್ರೀ ಸಂಪತ್ ಅವರು ಬೆಳಗಾವದಿಂದ ಬಂದಿದ್ದಾರೆ. ಮತ್ತೆ ಇಲ್ಲಿ ವಿಲಾಸ್ ಮಾಶೆಟ್ಟಿ ಅವರಿದ್ದಾರೆ. ನಮ್ಮೆಲ್ಲ ಅಂಕುಶ್ ಅವರು, ನಾಗಶೆಟ್ಟಿ ಅವರು, ಬಸವರಾಜ್ ಅವರು, ಗುಪ್ತಾ ಅವರು ಉಪಸ್ಥಿತರಿರುವಂತಹ ವಿವಿಧ ಶಾಲಾ ಕಾಲೇಜಿನ ಮುಖ್ಯಸ್ಥರುಗಳು, ಕಲ್ಯಾಣರಾವ್ ಸುನಾಳ್ ಅವರಿದ್ದಾರೆ, ಮಾಧ್ಯಮದ ಮಿತ್ರರೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರ ಸಹೋದರಿಯರೇ, ಬಂಧುಗಳೇ, ನಿಮ್ಮೆಲ್ಲರಿಗೂ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಾವೆಲ್ಲರೂ ಭಾಗ್ಯವಂತರು ಅಂತ ಹೇಳ್ಬೋದು, ಪುಣ್ಯವಂತರು ಅಂತ ಹೇಳ್ಬೋದು. ಯಾಕೆ ಯಾಕೆ ಅಂತ ಹೇಳಿದ್ರೆ, ಇಂಥ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಜನ್ಮ ತಾಳಿದ್ದೇವೆ. ಯಾವ ಭೂಮಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡ್ತಾರೆ. ಆ ಕ್ರಾಂತಿ ಹೆಣ್ಣಿಗಾಗಿ, ಹೊನ್ನಿಗಾಗಿ, ಅಧಿಕಾರಕ್ಕಾಗಿ ನಡೆದಂತ ಕ್ರಾಂತಿ ಅಲ್ಲ, ಸಮಾನತೆಗಾಗಿ ನಡೆದಂತ ಕ್ರಾಂತಿ, ಸ್ವಾತಂತ್ರ್ಯಕ್ಕಾಗಿ ನಡೆದಂತ ಕ್ರಾಂತಿ. ಇವತ್ತು ಅದೇ ಮಣ್ಣಿನಲ್ಲಿ ನಮ್ಮೆಲ್ಲರ ಆರಾಧ್ಯ ದೇವರಾದಂತ ನೂರ ಮೂವತ್ನಾಲ್ಕು ವರ್ಷಗಳ ಕೆಳಗಡೆ ಜನ್ಮ ತಾಳಿದಂತ ಪರಮಪೂಜ್ಯ ಚನ್ನಬಸವ ಪಟ್ಟದೇವರ ಪುಣ್ಯಭೂಮಿ ಇದು. ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಹುಟ್ಟಿದಂತ ಪುಣ್ಯಭೂಮಿ. ಈ ಭೂಮಿಯಲ್ಲಿ ನಾವು ನೀವೆಲ್ಲರೂ ಜನ್ಮ ತಾಳಿದ್ದೇವೆ. ಇಲ್ಲಿ ಇವತ್ತು ಈ ಪವಿತ್ರ ಸ್ಥಾನದಲ್ಲಿ ಕೂತಿದ್ದೇವೆ. ಹೀಗಾಗಿ ಇವತ್ತು ನೀವು ಯಾರಾದರೂ ಮಕ್ಕಳು ಚನ್ನಬಸವ ಪಟ್ಟದೇವರಿಗೆ ನೋಡಿರ್ಲಿಕ್ಕಿಲ್ಲ, ನೋಡಿಲ್ಲ. ನೋಡಿದಿರಾ? ನೋಡಿಲ್ಲ. ದೇವರಿಗೆ ನೋಡಿದಿರಾ? ನಾನು ದೇವರಿಗೆ ನೋಡಿಲ್ಲ, ಆದರೆ ದೇವರಂತ ಮನುಷ್ಯರಿಗೆ ನೋಡಿದ್ದೇನೆ, ಸಾಕಾರ ಚಲಿಸುವಂತ ದೇವರಿಗೆ ನೋಡಿದ್ದೇನೆ. ಯಾರದು? ಅವ್ರು ಯಾರು ಅಂದ್ರೆ ಕರುಣಾಮೂರ್ತಿ, ನಮ್ಮ ಆರಾಧ್ಯ ದೇವರು, ಕಾಯಕ ಯೋಗಿಗಳು ಆದಂತ ಪರಂ ಪೂಜ್ಯ ಚನ್ನಬಸವ ಪಟ್ಟದೇವರು. ಇವತ್ತು ಅವ್ರು ಏನು ಅದ್ಭುತವಾದಂತ ಏನು ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಅವರ ಕಾರ್ಯಕಾಲದಲ್ಲಿ ಹೋರಾಟಗಾರರು, ಕಾಯಕವೇ ಕೈಲಾಸ ಅಂತ ಬಸವಣ್ಣನವರು ಹೇಳಿದರು. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾರೆ. ವಚನ ಕೇಳಿದಿರಲ್ಲ ಇವತ್ತು. ದೈವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತೀವಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಡಿಸುವ ಪುರಿ ಅಂತ ಹೇಳ್ತೀವಿ. ಹೇಳ್ತೀವಲ್ಲ. ಇವನಾರೋ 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 ಎಂದೆನಿಸಿದರಯ್ಯ, ಇವನಮ್ಮ ಇವನಮ್ಮ ನಮ್ಮ ಮನೆಯ ಮಗನ ನೆನೆಸಯ್ಯ ಅಂತ ಹೇಳ್ತೀವಿ. ಹೇಳ್ತೀವಲ್ಲ. ಲೋಕದ ಡೊಂಕು ನೀವೇ ಗೆದ್ದಿದ್ದುವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಹೇಳ್ತೀವಲ್ಲ. ಇವೆಲ್ಲ ಹೇಳೋದು ಬಹಳ ಸುಲಭ ಇದೆ. ನಾವು ನೋಡಿದ್ರೆ ಹೇಳ್ತೇವಪ್ಪ, ಹಿಂಗೆ ಎಲ್ಲರೂ ಹೇಳ್ತೀವಿ, ನಾವು ಹೇಳ್ತೀವಿ, ನೀವು ಹೇಳ್ತೀರಿ. ಅನೇಕ ಜನ ಮಠಾಧೀಶರು ಹೇಳ್ತಾರೆ, ಪ್ರವಚನಕಾರರು ಹೇಳ್ತಾರೆ, ಅದ್ಭುತವಾಗಿ ಮಾತನಾಡ್ತಾರೆ.
ಹೇಳಿದಂಗೆ ನಡಿಲಿಕ್ಕೆ ಆಗ್ತದ? ಆಗ್ತದೇನ್ರಿ? ನಾವೇನು ವಚನ ಹೇಳ್ತೀವಲ್ಲ, ಇವತ್ತು ನಾನು ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ, ಮತ್ತೆ ನೀವು ಹೇಳ್ತಾ ಇದ್ದೀರಿ, ನೀವು ನಡೀತೀರಿ ಅನ್ನೋದು ಕೇಳಬಾರ್ದು. ಏನು ವ್ಯವಸ್ಥೆ ಅಲ್ಲಿ. ಅದಕ್ಕೆ ಹೇಳೋದು ಸುಲಭ ಇದೆ, ಆದರೆ ಹೇಳಿದ್ದಂಗೆ ವೈಯಕ್ತಿಕ ಜೀವನದಲ್ಲಿ ಅನುಷ್ಠಾನ ಮಾಡುವಂಥದ್ದು, ನುಡಿದಂತೆ ನಡೆ ಈ ಜನ್ಮ ಕಡೆ ಅಂತ ಹೇಳ್ತೀವಲ್ಲ, ಬಹಳ ಕಷ್ಟ. ಆದರೆ ಒಬ್ಬೊಬ್ಬ ಮಹಾಪುರುಷರು ನಡೀತಾರೆ. ನುಡಿದಂತೆ ನಡೆದವರು ನಡೆದಂತೆ.